ಪಕ್ಷದ ಸಂಘಟನೆ ವಿಚಾರವಾಗಿ ನಿನ್ನೆ ಬೆಂಗಳೂರಿನ ಪಕ್ಷದ ಕಚೇರಿಯಲ್ಲಿ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಮತ್ತು ಈ ಪಕ್ಷದ ಸಂಸ್ಥಾಪಕರು, ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ದೇವೇಗೌಡರ ಕಡೆಯಿಂದ ಆ ಒಂದು ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರ ಸಚಿವರಾದಂಥ ಎಸ್ ಡಿ ಕುಮಾರಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ರಾಜ್ಯದ ಯುವ ಘಟಕದ ಅಧ್ಯಕ್ಷ ಆದಂಥ ನಿಖಿಲ್ ಕುಮಾರಸ್ವಾಮಿ ಅವರ ಸಾರಥ್ಯದಲ್ಲಿ ಏನು ಈ ರಾಜ್ಯದಲ್ಲಿ ಪಕ್ಷವನ್ನ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಗೆ ಸಿದ್ಧತೆ ಆಗಬೇಕು, ಪಕ್ಷವನ್ನ ಸದೃಢಗೊಳಿಸಬೇಕು ಅಂತೇಳಿ ಪ್ರಥಮ ಹಂತದಲ್ಲಿ ಈ ಒಂದು ನೋಂದಾವಣೆ ಮತ್ತು ಸಂಘಟನೆಯ ಪ್ರವಾಸವನ್ನ ಇವತ್ತು ಬೆಳಗ್ಗೆ ಸಿದ್ಧಗಂಗಾ ಮಠದಲ್ಲಿ ಆ ಈಶ್ವರ ದೇವರಿಗೆ ಪೂಜೆ ಮಾಡೋದ್ರ ಮುಖೇನ ಅಲ್ಲಿಯ ಸ್ವಾಮೀಜಿಯವರ ಆಶೀರ್ವಾದ ಪಡೆದು ಗುಬ್ಬಿಯಲ್ಲಿ ಕಾರ್ಯಕ್ರಮವನ್ನು ಮುಗಿಸಿ ಇಲ್ಲಿ ಬಂದಿರುವಂಥ ಸಂದರ್ಭ ಇದು. ಪಕ್ಷ ಸಂಘಟನೆಗೆ ಸನ್ಮಾನ್ಯ ನಿಖಿಲ್ ಕುಮಾರಣ್ಣವರು ತೆಗೆದುಕೊಂಡಂತ ತೀರ್ಮಾನ ಸನ್ಮಾನ್ಯ ದೇವೇಗೌಡರ ಆದೇಶದ ಮೇರೆಗೆ ಮತ್ತು ಸನ್ಮಾನ್ಯ ಕುಮಾರಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಇವತ್ತು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರವಾರು ಮೊದಲು ಐವತ್ತರಿಂದ ಐವತ್ತೆಂಟು ದಿನ ಒಂದು ನೂರು ಕ್ಷೇತ್ರಗಳಿಗೆ ಪ್ರವಾಸನ ಕೊಡುವಂಥ ಸಂದರ್ಭ ಇದು. ಈ ಸಂದರ್ಭದಲ್ಲಿ ತಾವೆಲ್ಲ ಪಕ್ಷದ ಕಾರ್ಯಕರ್ತರುಗಳು ಏನ್ ಇಲ್ಲಿ ಬಂದಿದ್ದೀರಾ, ಒಂದು ದೂರವಾಣಿ ಕರೆಗೆ ಇಲ್ಲಿ ಬಂದು ಜಮಾವಣೆ ಮಾಡಿ ಸುಮಾರು ಒಂದು ಗಂಟೆಯಿಂದ ಇಲ್ಲಿ ತನಕ ಸಮಾಧಾನವಾಗಿ ಕಾಯ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ನನ್ನ ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕ ಕೋಟಿ ಕೋಟಿ ನಮನಗಳನ್ನ ಅರ್ಪಿಸ್ತಾ, ಪಕ್ಷವನ್ನ ಸಂಘಟನೆ ಮಾಡಬೇಕು, ಇಪ್ಪತ್ತೆಂಟಕ್ಕೆ ಒಂದು ರೈತರ ಸರ್ಕಾರವನ್ನು ತರಬೇಕು ಅಂತ ತೀರ್ಮಾನ ಮಾಡಿ ಸಂಘಟನೆ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಮುಖ್ಯ ಸ್ಟೋರ್ ಆಗಿರುವಂತ ನಿಖಿಲ್ ಕುಮಾರಸ್ವಾಮಿ ಅವರೇ, ಹಿರಿಯರು, ಮಾಜಿ ಮಂತ್ರಿಗಳು, ದೇವೇಗೌಡರ ಮತ್ತು ಕುಮಾರಸ್ವಾಮಿ ಅವರ ಆಪ್ತರಾದಂಥ ಮಾಜಿ ಸಚಿವರಾದ ನಾಗರಾಜಯ್ಯನವರೇ, ಮಾಜಿ ಸಚಿವರಾದಂಥ ಮತ್ತು ಈ ಪಕ್ಷದ ಸದಸ್ಯತ್ವ ನೋಂದಾವಣೆ ಅಭಿಯಾನಕ್ಕೆ ಒಂದು ರೂಪುರೇಷೆಗಳನ್ನು ಮತ್ತು ಮಾರ್ಗದರ್ಶನ ಮತ್ತು ಸಾರಥ್ಯ ವಹಿಸಿರುವಂತ ತಿಪ್ಪೇಸ್ವಾಮಿ ಸಾಹೇಬ್ರೆ ಮತ್ತು ಈ ವೇದಿಕೆಯಲ್ಲಿರುವಂತ ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರುಗಳೇ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಆರ್ ಸಿ ಆಂಜನಪ್ಪನವರೇ, ಯಾಕೆಂತಂದ್ರೆ ಈಗಾಗಲೇ ಸಾಕಷ್ಟು ಟೈಮ್ ಆಗಿದೆ, ತಾವೆಲ್ಲ ಮನೆಗೆ ಹೋಗೋ ಒಂದು ಸಂದರ್ಭ ಇದೆ, ಅದನ್ನ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ನಾನು ಪಕ್ಷ ಸಂಘಟನೆ ವಿಚಾರವಾಗಿ ಎರಡು ವಿಚಾರಗಳನ್ನ ಅಷ್ಟೇ ತಮ್ಮ ಮುಂದೆ ಪ್ರಸ್ತಾವನೆ ಮಾಡ್ಲಿಕ್ಕೆ ಬಯಸ್ತೇನೆ. ನಾನು ನಿಖಿಲ್ ಅಣ್ಣ ಅವ್ರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಅಣ್ಣ, ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟನೇ ಸಾಲಿನಲ್ಲಿ ದೇವೇಗೌಡರು ಸಂಸ್ಥಾ ಕಾಂಗ್ರೆಸ್ ಅನ್ನ ತೊರೆದು ಜನತಾದಳ ಪಕ್ಷವನ್ನ ಕಟ್ಟಬೇಕು ಅಂತೇಳಿ ಕುಣಿ ಏ ಸುಮ್ಮನೆ ಇರಪ್ಪ, ಏ ಫೋಟೋಗ್ರಾಫರ್ ಸಾಕ್ ಬರ ಈ ಕಡೆಗೆ ಬನ್ರಿ ಈ ಕಡೆಗೆ.
ಏ ಬಾ ಎಮ್ ಎಲ್ ಎ ಬಾ ಈ ಕಡೆಗೆ, ಬುದ್ಧಿ ಬೇಡ ನಿಮಗೆ. ಸನ್ಮಾನ್ಯ ದೇವೇಗೌಡರು ಜನತಾ ಪಕ್ಷವನ್ನ ಸ್ಥಾಪನೆ ಮಾಡಿ ಕುಣಿಗಲ್ಗೆ ಪ್ರಥಮವಾಗಿ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಕೂತಿದ್ದಾರೆ ಒಂದು ನಾಲ್ಕೈದು ಜನ. ನಮ್ಗೆ ಕಾಮಳ್ಳಿ ಕಾಮನಳ್ಳಿ ರಾಮಣ್ಣವರು, ತಮ್ಮಣ್ಣವರು, ನಾಗರಾಜಯ್ಯನವರು, ಹಿಂಗೆ ಕೆಲವು ಐದರಿಂದ ಆರು ಜನಗಳು ಮಾತ್ರ ಕುಣಿಗಲ್ಗೆ ದೇವೇಗೌಡರನ್ನ ಕಟ್ಕೊಂಡು ಪಕ್ಷ ಕಟ್ಟಬೇಕು ಬಂದ ಪಕ್ಷ ಕಟ್ಟಬೇಕು ಅಂತೇಳಿ ಪಕ್ಷ ಕಟ್ಟಬೇಕು ಅಂತೇಳಿ ಕುಣಿಗಲಿಗೆ ಬಂದಂತ ಸಂದರ್ಭದಲ್ಲಿ ಕೇವಲ ಐದು ಜನ ಕೇವಲ ಐದು ಜನ ಕೂತು ಪಕ್ಷವನ್ನ ಕಟ್ಟಂತವ್ರು ಇಲ್ಲಿ ದೇವೇಗೌಡರ ಸಾರಥ್ಯದಲ್ಲಿ. ಅವಾಗ ಎಲ್ಲ ಗೇಲಿ ಮಾಡೋರಂತರು, ಎಲ್ಲ ಗೇಲಿ ಮಾಡೋದು. ನಮ್ಮ ತಾತನ ಹೆಸರು ದಾಸೇಗೌಡ ಅಂತೇಳಿ, ದಾಸೇಗೌಡ ದಾಸೇಗೌಡ ಅಂತೇಳಿ ನಮ್ಮ ತಾತನ ಹೆಸರು. ಆ ದಾಸೇಗೌಡನ ಮಗನಿಗೆ ಬುದ್ಧಿ ಇಲ್ಲ, ಆ ಒಳನರಸಿಂಹ ದೇವನ್ ಕಟ್ಕೊಂಡು, ಇದು ಆಡು ಭಾಷೆಯಲ್ಲಿ ಹೇಳ್ತಾ ಇದ್ದಂಥದ್ದಣ್ಣ, ಆಡು ಭಾಷೆಯಲ್ಲಿ ಹೇಳ್ತಾ ಇದ್ದಂಥದ್ದು. ದಾಸೇಗೌಡನ ಮಗ ನಾಗರಾಜನಿಗೆ ಬುದ್ಧಿ ಇಲ್ಲ, ಒಳನರಸಿಂಹದ ದೇವನ್ ಕಟ್ಕೊಂಡು ಕುಣಿಗಲಲ್ಲಿ ಪಕ್ಷ ಕಟ್ತಾನಂತೆ ಅಂತೇಳಿ ಮೂವತ್ತೈದು ವರ್ಷಗಳ ಕಾಲ ಸತತವಾಗಿ ಈ ತಾಲೂಕಿನಿಂದ ಈ ಭಾಗದಿಂದ ಶಾಸಕರಾದಂಥ ಕಾಂಗ್ರೆಸ್ನವರು ಮತ್ತು ಮಂತ್ರಿ ಮಂತ್ರಿಗಳಾದಂಥವರೆಲ್ಲ ಸೇರಿ ನಮ್ಮನ್ನ ಟೀಕೆ ಟಿಪ್ಪಣಿ ಮಾಡಿದಂಥ ಸಂದರ್ಭದಲ್ಲಿ ನಾಗರಾಜಯ್ಯನವರು ಜವಾಬ್ದಾರಿ ತೆಗೆದುಕೊಂಡ್ರಣ. ಅಲ್ಲಿಂದ ಪ್ರಾರಂಭ ಆಗಿ ಸಾವಿರದ ಎಪ್ಪತ್ತರೊಳಗೆ ನಮ್ಮ ಶಾಸಕರು ಆಗ್ತಾರೆ, ತಮ್ಮಣ್ಣವರು ಅಂತೇಳಿ ಶಾಸಕರು ಆಗ್ತಾರೆ. ತದನಂತರ ನಾಗರಾಜನವರು ಶಾಸಕರು, ಐದು ಬಾರಿ ಶಾಸಕರು ಆಗ್ತಾರಣ್ಣ. ಇದು ಈ ತಾಲೂಕಿನ ಪಕ್ಷ ಸಂಘಟನೆ ವಿಚಾರವಾಗಿ ಇರುವಂತ ಒಂದು ಸಣ್ಣ ಮಾಹಿತಿ. ಅದಾದ್ಮೇಲೆ ಎರಡನೇ ಇತಿಹಾಸ ಹೇಳಬೇಕು ಅಂತಂದ್ರೆ, ದೇವೇಗೌಡರು ಎಂಬತ್ತೊಂಬತ್ತರಲ್ಲಿ ಚುನಾವಣೆಯನ್ನ ಸೋಲ್ತಾರೆ, ಹಾಸನದಿಂದ ಚುನಾವಣೆಯನ್ನ ಸೋಲ್ತಾರೆ. ತೊಂಬತ್ತೊಂದರಲ್ಲಿ ದಿವಂಗತ ಲಕ್ಕಪ್ಪನವರು ಶಾಸಕರಾಗಿರ್ತಾರೆ ಕುಣಿಗಲ್ನಿಂದ. ಲಕ್ಕಪ್ಪನವರು ಶಾಸಕರಾದಂಥ ಅವಧಿಯಲ್ಲಿನೇ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ನನ್ನ ಯುವಕರು ನೀವೆಲ್ಲ ಕೇಳಿಸ್ಕೋಬೇಕಾಗ್ತದೆ ಇತಿಹಾಸನ. ಪಕ್ಷ ಕಟ್ಟುವಂಥದ್ದು ದೇವೇಗೌಡರು ಕೊಟ್ಟಂತ ಮೀಸಲಾತಿ ಒಳಗಡೆಗೆ ನೀವೆಲ್ಲ ಬಂದು ಅಧಿಕಾರನ ಅನುಭವಿಸಿ ಪಕ್ಷನ ಬಿಸಾಕ್ ಹೋಗ್ತಿರಲ್ಲ, ಅದು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಇವತ್ತೇನಾದ್ರೂ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ, ನಾನೊಬ್ಬ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಿದ್ದೆ, ನನ್ನ ಸ್ವಶಕ್ತಿಯಿಂದ ಆದಂತಲ್ಲ, ಪಕ್ಷದ ಒಂದು ಶಕ್ತಿ ಅದು. ಆ ಪಕ್ಷದ ಶಕ್ತಿಗೆ ಕೊಟ್ಟಂತವ್ರು ದೇವೇಗೌಡರು. ದೇವೇಗೌಡರು ಇಲ್ಲ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅನ್ನೋ ಒಂದರಿಂದ ನಾನು ನಾಗರಾಜನವ್ರ ಮಗ ಈ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿ ಒಂದು ಅವಧಿ ಕೆಲಸ ಮಾಡ್ಲಿಕ್ಕಾಯ್ತು. ಇದನ್ನ ನನ್ನ ಯುವಕರು ಮತ್ತು ಕಾರ್ಯಕರ್ತ ಬಂದರು ಅರ್ಥ ಮಾಡ್ಕೋಬೇಕಾಗ್ತದೆ. ತೊಂಬತ್ತೊಂದರಲ್ಲಿ ಲಕ್ಕಪ್ಪನವರು ಅಕಾಲಿಕ ಮರಣಕ್ಕೆ ತೀರೋದಂತ ಸಂದರ್ಭದಲ್ಲಿ ಅವತ್ತು ಪಕ್ಷ ನೆಲ ಕಚ್ಚಿತ್ತು, ಬರೀ ಎರಡು ಸ್ಥಾನ ಗೆದ್ದಿತ್ತು. ಕುಣಿಗಲ್ಗೆ ಬೈ ಎಲೆಕ್ಷನ್ ಘೋಷಣೆ ಆಗತ್ತೆ. ಕುಣಿಗಲ್ಗೆ ಬೈ ಎಲೆಕ್ಷನ್ ಆದಾಗ ಸನ್ಮಾನ್ಯ ದಿವಂಗತ ಬಂಗಾರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳು. ಆ ಸಂದರ್ಭದಲ್ಲಿ ಬೈ ಎಲೆಕ್ಷನ್ಗೆ ಕುಣಿಗಲ್ಗೆ ನಮ್ಮ ವೈ ಕೆ ರಾಮಯ್ಯನವ್ರನ್ನ ನಾವು ಅಭ್ಯರ್ಥಿಯಾಗಿ, ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಮಾಡ್ಕೊಂತೇವೆ. ಆಗ ನಡೆದಂತ ರಾಜಕೀಯ ಪರಿಸ್ಥಿತಿ ಒಳಗಡೆಗೆ ವೈ ಕೆ ರಾಮಯ್ಯನವರು ನಮ್ಮಿಂದ ಆಚೆ ಹೋಗಿದ್ರು. ನಮ್ಮಿಂದ ಆಚೆ ಹೋಗಿ ದೇವೇಗೌಡರ ವಿರುದ್ಧವಾಗಿ ಸಮಾಜವಾದಿ ಪಕ್ಷ ಕಟ್ಟು ಅವರು ಸೋತು ನಮ್ಮ ಪಕ್ಷವನ್ನುವೇ ಈ ಈ ಒಂದು ಜಿಲ್ಲೆಯಲ್ಲಿ ಒಂದು ಸೋಲನ್ನು ಕಂಡಿದ್ದಂಥ ಸಂದರ್ಭದಲ್ಲಿ ಅವತ್ತು ದೇವೇಗೌಡರು ತೀರ್ಮಾನ ಮಾಡಿ, ಇಲ್ಲ ಈ ತಾಲೂಕಿನಲ್ಲಿ ನಾವೊಂದು ಹೊಸ ರೂಪುರೇಷೆ ಕೊಡಲೇಬೇಕು ಅಂತಂದ್ರೆ ವೈ ಕೆ ರಾಮಯ್ಯನವ್ರನ್ನ ಜನತಾದಳ ಪಕ್ಷ ಕರ್ಕೊಂಡು ಬಂದು ದೇವೇಗೌಡರು ಹಳ್ಳಳ್ಳಿಗೆ ಬಂದು ದೇವೇಗೌಡರು ಹಳ್ಳಳ್ಳಿಗೆ ಬಂದು ಹಳ್ಳಳ್ಳಿಗೆ ಬಂದು ಚುನಾವಣೆಯನ್ನ ಮಾಡ್ತಾರೆ ಚುನಾವಣೆ ಮಾಡ್ತಾರೆ. ಚುನಾವಣೆ ಸಂದರ್ಭದಲ್ಲಿ ಗೋಲಿಬಾರ್ ಆಗತ್ತೆ. ಎಸ್ ರಮೇಶ್ ಅಂತ ಸಚಿವರಾಗಿರ್ತಾರೆ, ಅವರ ಒಂದು ಉಸ್ತುವಾರಿಯನ್ನ ಕೊಟ್ಟಿರ್ತಾರೆ. ಇಲ್ಲಿ ಗೋಲಿಬಾರ್ ಆಗತ್ತೆ. ಗೋಲಿಬಾರ್ ಆದಂಥ ಸಂದರ್ಭದಲ್ಲಿ ನಮ್ಮ ಕಲ್ಲಕ್ನಳ್ಳಿ ಶಿವಣ್ಣವರು ಅಂತ ಹೇಳಿ ಮಾಜಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ತಾಲೂಕು ಘಟಕ ಅಧ್ಯಕ್ಷರು, ಇವ್ರ ಮಾವನವರು ಗೋಲಿಬಾರ್ನಲ್ಲಿ ಸಾವನ್ನಪ್ತಾರೆ. ಆವತ್ತು ಸನ್ಮಾನ್ಯ ದೇವೇಗೌಡರು ತೀರ್ಮಾನ ಮಾಡಿ, ಗಂಗಣ್ಣ ಅಂತೇಳಿ ತೀರ್ಮಾನ ಮಾಡಿ ಕುಣಿಗಲ್ಲಿಂದ ಬೆಂಗಳೂರು ತನಕ ಅವ್ರಿಗೆ ನ್ಯಾಯ ಒದಗಿಸ್ಬೇಕು ಅಂತೇಳಿ ಪಾದಯಾತ್ರೆಯನ್ನು ಮಾಡ್ತಾರೆ. ತೊಂಬತ್ನಾಲ್ಕಕ್ಕೆ ಚುನಾವಣೆ ಆಗತ್ತೆ. ಈ ದೇವೇಗೌಡರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಘೋಷಣೆ ಆಗ್ತಾರೆ. ಕುಣಿಗಲ್ನ ತಾಲೂಕ್ನ ಒಂದು ಇತಿಹಾಸ ಇದೆ, ಪಕ್ಷ ಸಂಘಟನೆ ವಿಚಾರದಲ್ಲಿ ಒಂದು ಇತಿಹಾಸ ಇದೆ. ಯಾವ ಸಂದರ್ಭದಲ್ಲೂ ಎಷ್ಟೇ ಜನ ಬರಲಿ, ಎಷ್ಟೇ ಜನ ಧಮಕಿಗಳು ಹಾಕದಂಥ ಸಂದರ್ಭದಲ್ಲಿ ಈ ಕಾರ್ಯಪಕ್ಷ ಉಳಿದಿರುವಂಥದ್ದು ಕಾರ್ಯಕರ್ತರ ಒಂದು ಶಕ್ತಿ ಮೇಲ್ಗಡೆಗೆ. ಇವರೆಲ್ಲ ಒಂದು ಫೋನ್ ಅಷ್ಟೇ, ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಫೋನ್ ಹೇಳ್ಕೊಂಡು ಒಂದು ಬೂತ್ಗೆ ಒಂದು ಐದರಿಂದ ಆರು ಜನ ಮುಖಂಡರುಗಳಂತವ್ರು ಬರ್ರಪ್ಪ ಅಂತ ಹೇಳಿದೀವಿ. ಇಲ್ಲಿ ಕೂತಿರುವಂಥ ಎಲ್ಲ ಸದಸ್ಯರುಗಳೇನಿದ್ದಾರೆ ಇವರೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಮತ್ತೆ ಸೊಸೈಟಿ ಸಂಘ ಸಂಸ್ಥೆಗಳ ನಿರ್ದೇಶಕರುಗಳು, ಅಧ್ಯಕ್ಷರುಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಈ ರೀತಿಯಾಗಿ ಪಕ್ಷದವನ್ನ ಕಟ್ಟಾಳುಗಳಾಗಿ ಬಂದಿರುವಂಥ ಸಂದರ್ಭ ಇದಣ್ಣ. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ಯಾರೋ ಟೀಕೆ ಟಿಪ್ಪಣಿಗಳಿಗೆ ಈ ತಾಲೂಕಿನಲ್ಲಿ ಪಕ್ಷ ಜಗ್ಗಲ್ಲ, ಬೊಗ್ಗೋದಿಲ್ಲ. ಇವತ್ಕಂತೂ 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 ನಮಗೆ ದೇವೇಗೌಡರ ಏನು ಒಂದು ಸ್ಥಾಪನೆ ಮಾಡಿದಂಥ ಪಕ್ಷದ ಸಾರಥ್ಯವನ್ನ ಪಕ್ಷದ ಸಾರಥ್ಯವನ್ನ ನಿಖಿಲ್ ಕುಮಾರಸ್ವಾಮಿ ಅವರು ವಹಿಸ್ಕೊಂಡಿರೋದ್ರಿಂದ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ ಅತಿ ಹೆಚ್ಚು ಉತ್ಸಾಹ ಹುಮ್ಮಸ್ಸು ಬಂದಿರುವಂಥ ಸಂದರ್ಭದಲ್ಲಿ ಖಂಡಿತವಾಗಿಯೂ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮತ್ತೊಮ್ಮೆ ಕುಮಾರಸ್ವಾಮಿ ಅವ್ರನ್ನ ನೋಡ್ಲಿಕ್ಕೆ ಇವರೆಲ್ಲ ಕಂಕಣಬದ್ಧವಾಗಿ ಕೆಲಸ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎರಡನೇ ವಿಚಾರ, ಈಗಾಗಲೇ ಜಗದೀಶ್ ಅವ್ರು ಮಾತಾಡ್ತಾನು ಹೇಳಿದ್ರು, ನಮ್ಮ ತಿಪ್ಪೇಸ್ವಾಮಿ ಹೇಳಿದ್ರು, ನಾಗರಾಜ್ ಅವ್ರು ಮಾಡ್ತಾನು ಹೇಳಿದ್ರು. ಒಂದು ಪಕ್ಷ ಒಂದು ಕಟ್ ಗಟ್ಟಿಯಾದ ನೆಲೆಗಟ್ಟಲ್ಲಿ ಉಳ್ಕೋಬೇಕು ಅಂತಂದ್ರೆ ಅದು ಸದಸ್ಯತ್ವ ಆಗ್ತಾ ಇರ್ಬೇಕು, ಅದು ಪುನರ್ಜೀವ ಆಗ್ತಾ ಇರ್ಬೇಕು. ಅಂತ ಸಂದರ್ಭದಲ್ಲಿ ಈಗಾಗಲೇ ಎಲ್ಲರೂ ತಾವುಗಳು ಪಕ್ಷದ ನೋಂದಾವಣೆ ಪುಸ್ತಕವನ್ನು ತೆಗೆದುಕೊಂಡು ಹೋಗಿದ್ದೀರಾ, ಆದ್ರೂ ಕೆಲವರು ತಂದ್ಕೊಟ್ಟಿಲ್ಲ, ಕೆಲವರು ತಂದ್ಕೊಟ್ಟಿದ್ದೀರಾ.
ಈ ಒಂದು ಸಂದರ್ಭದಲ್ಲಿ ಈಗ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯ ಘಟಕದ ಯುವ ದೇಶಾದಿ ನೇಮಕ ಆದ್ಮೇಲೆ ಒಂದು ಹೊಸ ಒಂದು ಪದ್ಧತಿಯನ್ನ ಜಾರಿಗೆ ತಂದಿದ್ದಾರೆ, ಡಿಜಿಟಲ್ ನೋಂದಾವಣೆ ಮಾಡೋದು ಅಂತ ಹೇಳಿ. ಈ ಡಿಜಿಟಲ್ ನೋಂದಾವಣೆ ಅಂತಂದ್ರೆ ಯಾರು ಸಕ್ರಿಯ ಕಾರ್ಯಕರ್ತರುಗಳಿದ್ದೀರಾ, ಯಾರು ಕಾರ್ಯಕರ್ತರುಗಳಿದ್ದೀರಾ, ತಮ್ಮ ಬೂತು ತಮ್ಮ ಬೂತ್ನಲ್ಲಿ ನೀವು ಎಷ್ಟು ಜನ ಮಾಡ್ತೀರಾ ಅನ್ನುವಂಥದ್ದನ್ನ ಬೆಂಗಳೂರಲ್ಲಿ ಕೂತ್ಕೊಂಡು ಅಥವಾ ಕ್ಷೇತ್ರವಾರು ನಿಖಿಲ್ ಕುಮಾರ್ನವರು ನೋಡ್ಬೋದು. ಈಗ ನಿನ್ನೆ ಪ್ರಾರಂಭ ಆದಂತ ಮಾಹಿತಿ ಪ್ರಕಾರವಾಗಿ ಇಲ್ಲಿ ತನಕ ಇನ್ನು ನಲವತ್ತೆಂಟು ಗಂಟೆ ಆಗಿಲ್ಲ, ಈಗಾಗಲೇ ಐವತ್ತು ಸಾವಿರಕ್ಕೂ ಮಿಗಿಲಾಗಿ ಪಕ್ಷದ ನೋಂದಾವಣೆ ಆಗಿರುವಂಥದ್ದು ಅಲ್ಲಿ ಬಂದ್ಬಿಡುತ್ತೆ. ಆ್ಯಪ್ ಓಪನ್ ಮಾಡ್ತಿದ್ರೆ ಬಂದ್ಬಿಡುತ್ತೆ. Kunigal ವಿಧಾನಸಭಾ ಕ್ಷೇತ್ರ ಯಾವ ಬ್ಲಾಕು ಯಾವ ವಾರ್ಡು ಅಂತ ಸಂಪೂರ್ಣವಾಗಿ ಡಿಜಿಟಲ್ ಕೂತ್ಕೊಂಡು ಮಾಡುವಂಥದ್ದು. ನಮ್ಮ ಕಾರ್ಯಕರ್ತರಿಗೆ, ನನ್ನ ಕಾರ್ಯಕರ್ತರಿಗೆ ಹೇಳುವಂಥದ್ದು, ಚಳಿಯನ್ನ ಬಿಟ್ಟು ಚಳಿಯನ್ನ ಬಿಟ್ಟು ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅದೆಲ್ಲ ಲೆಕ್ಕ ಸಿಗುತ್ತೆ ನಮಗೆ. ಒಂದೇ ಬ್ಲಾಕಲ್ಲಿ ಅಥವಾ ಇನ್ನೂರ ಐವತ್ತಾರನೇ ಬೂತಲ್ಲಿ ಯಾರು ಮುಖಂಡರುಗಳು ಎಷ್ಟು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾನು ನೋಡುವಂಥದ್ದು ಬೇಕಾಗಿಲ್ಲ. ಸಂಪೂರ್ಣ ಮಾಹಿತಿ ರಾಜ್ಯ ಯುವ ಘಟಕದ ಅಧ್ಯಕ್ಷ ಆದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಹೊಂದಿದ್ದಾರೆ. ಅಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಕ್ಕೂ ಸಪರೇಟ್ ಆದ ಟೀಮನ್ನ ಅವ್ರು ರಚನೆ ಮಾಡಿದ್ದಾರೆ. ಅಲ್ಲೇ ಕೂತ್ಕೊಂಡು ನೋಡ್ಬೋದು, ಕೊತ್ತಗೆರೆ ಒಂದನೇ ಬ್ಲಾಕಲ್ಲಿ ಅಥವಾ Kunigal ವಾರ್ಡ್ ಹದಿಮೂರರಲ್ಲಿ ಎಷ್ಟು ಸದಸ್ಯರು ಒಂದಾಗಿದ್ದಾರೆ ಅಂತೇಳಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ಕಾರ್ಯಕರ್ತ ಬಂಧುಗಳಲ್ಲಿ ಎಲ್ಲವನ್ನೂ ಈಗ ಕೂತ್ಕೊಂಡು ನಾವು ಸ್ಕ್ರೂಟ್ನಿ ಮಾಡ್ಬೋದು. ಆದ್ರಿಂದ ನೀವೇನ್ ಮಾಡಿದಿರ ಅನ್ನೋಂಥ ಚಿತ್ರಣ ನಮ್ಗೆ ಗೊತ್ತಾಗ್ತದೆ. ಆದ್ರಿಂದ ಎಲ್ರಿಗೂ ಆ ನಂಬರ್ಗಳನ್ನ ದಯಮಾಡಿ ನೀವು ಬರ್ಕೋಬೇಕಾಗತ್ತೆ. ಈಗ ಎಲ್ರೂ ನೋಂದಾವಣೆ ಮಾಡ್ತೀವಿ ಅಂತಂದ್ರೆ ಅದು ಒ ಟಿ ಪಿ ಸ್ವಲ್ಪ ಸಮಸ್ಯೆ ಆಗುತ್ತೆ. ನಂಬರ್ನ ನೀವೆಲ್ಲ ಬರ್ಕೊಳ್ಳಿ, ಮನೆಗೆ ಹೋದ್ಮೇಲೆ ಅದನ್ನ ನೀವು ಕೇಳಬೇಕಾಗತ್ತೆ. ಆ ನಂಬರ್ಗೆ ಒಂಬತ್ತು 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 ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎರಡು ಎಂಟು ಈ ನಂಬರ್ಗೆ ನೀವು ಒಂದು ಮಿಸ್ ಕಾಲ್ ಕೊಟ್ಟರೆ ನಿಮ್ಮ ಮೊಬೈಲ್ಗೆ ಕನ್ನಡದಲ್ಲಿ ಒಂದು ಲಿಂಕ್ ಬರುತ್ತೆ. ಕನ್ನಡದಲ್ಲಿ ಒಂದು ಲಿಂಕ್ ಬರುತ್ತೆ. ಆ ಲಿಂಕನ್ನು ನೀವು ಅದುಮಿದಂಥ ಸಂದರ್ಭದೊಳಗಡೆಗೆ ಅದಷ್ಟು ಮಾಹಿತಿನ ಕೇಳತ್ತೆ. ನಿಮ್ಮ ಹೆಸರೇನು, ವಯಸ್ಸೆಷ್ಟು, ಯಾವ ಊರು, ಯಾವ ಬ್ಲಾಕು ಎಲ್ಲ ಕೇಳತ್ತೆ. ಅದನ್ನ ನೀವು ಮಾಡಿದಂಥ ಸಂದರ್ಭದೊಳಗಡೆಗೆ ನಿಮ್ದೊಂದು ಭಾವಚಿತ್ರ ಕೇಳುತ್ತೆ. ನೀವು ಅಲ್ಲೇ ನೀವು ಒಂದು ಭಾವಚಿತ್ರನ ತೆಗೆದುಬಿಟ್ಟು ಅಪ್ಲೋಡ್ ಮಾಡಿದ್ರೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಬೇಕು. ಯಾಕಂದ್ರೆ ಬೋಗಸ್ ಆಗ್ಬಾರ್ದಲ್ಲ ಸದಸ್ಯತ್ವ, ಅದಕ್ಕೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಿದ್ರೆ ತಾವೆಲ್ಲ ಸಕ್ರಿಯ ಸದಸ್ಯರಾಗಿ ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ಎಲ್ಲರೂ ನೋಂದಾವಣೆ ಆಗ್ತಾರೆ. ಗೊತ್ತಾಗತ್ತೆ ಗೊತ್ತಾಗತ್ತೆ ಕುಣಿಗಲ್ಲಿಂದ ಎಷ್ಟು ಜನ ಆಗಿದ್ದಾರೆ, ಮಹಾವೀರ್ ನಗರ ವಾರ್ಡಿಂದ ಎಷ್ಟು ಜನ ಆಗಿದ್ದಾರೆ ಅಂತ ಸಂಪೂರ್ಣ ಮಾಹಿತಿನ ತೆಗೆದುಕೋಬಹುದು. ಆ ರೀತಿಯಾಗಿ ಒಂದು ಹದಿನೈದು ದಿವಸದಲ್ಲಿ ಪ್ರತಿ ಬೂತ್ಗೂ ತಾಲೂಕು ಅಧ್ಯಕ್ಷ ಅಧ್ಯಕ್ಷ ಆದಂಥ ಜಗದೀಶ್ ರವರು ಮತ್ತು ಎಲ್ಲ ಹೋಬಳಿ ಅಧ್ಯಕ್ಷಗಳು ಬಂದು ಒಂದು ಹಬ್ಬದ ರೀತಿಯಲ್ಲಿ ನಿಮ್ಮೂರಲ್ಲಿ ಅಥವಾ ನಿಮ್ಮ ಪಂಚಾಯತಿಲಿ ಹಬ್ಬಗಳು ಬಂದರೆ ಯಾವ ರೀತಿಯಾಗಿ ನೀವು ಮಾಡ್ತೀರಾ, ಒಂದು ವಾರ ಪೂರ್ತಿ ಹಬ್ಬ ಮಾಡೋ ರೀತಿಯಲ್ಲಿ ನಿಮ್ಮ ಪಂಚಾಯತಿಯಲ್ಲಿ ನಿಮ್ಮ ಬೂತ್ಗಳಲ್ಲಿ ನೀವು ಸಂಘಟನೆ ಮಾಡಿದ್ದೇ ಆಯಿತು ಅಂತಂದರೆ ಖಂಡಿ ಖಂಡಿತವಾಗಿಯೂ ನಮ್ಮ ತಾಲೂಕಿನಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಸದಸ್ಯರನ್ನು ನೋಂದಣಿ ಮಾಡ್ಬೋದು, ಅದನ್ನು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಖಿಲ್ ಕುಮಾರಣ್ಣನವರಿಗೆ ಮಾತು ಕೊಡ್ಲಿಕ್ಕೆ ನಾನು ಬಯಸ್ತೇನೆ. ಇದು ಒಂದು ಕಡೆ ಆದರೆ, ಎರಡನೇ ಕಡೆದು ಪಕ್ಷದ ಕಚೇರಿಯಿಂದ ಈ ರೀತಿಯಾದಂಥ ಒಂದು ಸುತ್ತೋಲೆಯನ್ನು ಕಳಿಸಿದ್ದಾರೆ. ಆ ಸುತ್ತೋಲೆ ಸುತ್ತೋಲೆಯನ್ನ ಅದರಲ್ಲಿ ಎಲ್ಲ ಡೀಟೇಲ್ ಇರುತ್ತಲ್ಲಿ, ಜಿಲ್ಲೆ, ವಿಧಾನಸಭಾ ಕ್ಷೇತ್ರ, ಹೋಬಳಿ, ಗ್ರಾಮ ಪಂಚಾಯತಿ, ವಾರ್ಡ್ ಅಥವಾ ಗ್ರಾಮ ಮತ್ತು ಬೂತ್ ನಂಬರ್ ಮತ್ತು ಬೂತ್ ಹೆಸರು, ಇಷ್ಟು ದಾಖಲೆಗಳನ್ನ ಇನ್ನು ಒಂದು ವಾರದಲ್ಲಿ ನೀವು ಕೊಡಬೇಕಾಗ್ತದೆ. ಅದರಲ್ಲಿ ಹದಿನೈದು ಜನ ಹದಿನೈದು ಜನ ಸಕ್ರಿಯ ಸದಸ್ಯರುಗಳ ಹೆಸರು, ಅವರು ನಾವೇನು ಪುಸ್ತಕ ಕೊಟ್ಟಿದ್ದೇವೆ ಆ ಪುಸ್ತಕದಲ್ಲಿ ಏನು ಕ್ರಮ ಸಂಖ್ಯೆ ಇದೆ ಅದ್ರ ರಸೀತಿ ನಂಬರ್ ಹಾಕಬೇಕು, ತಮ್ಮ ದೂರವಾಣಿಗಳನ್ನ ಹಾಕಬೇಕು. ಇದನ್ನ ಮಾಡ್ದಲೇ ನೀವು ಯಾರು Kunigal ಕಡೆ ಬರಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಅದನ್ನ ಸಕ್ರಿಯವಾಗಿ ಮಾಡಬೇಕಾಗ್ತದೆ. ಯಾಕೆ ಅಂತಂದ್ರೆ ಇನ್ನು ಆರು ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಇದೆ, ಡಿಸೆಂಬರ್ಗೆಲ್ಲ ಗ್ರಾಮ ಪಂಚಾಯತಿ ಚುನಾವಣೆ ಇದೆ. ನೀವು ಸಂಘಟನೆ ಮಾಡದೆ ಹೊರತು ಚುನಾವಣೆಗೆ ನಾನು ಹೋಗ್ತೇನೆ ಅಂತಂದ್ರೆ ಖಂಡಿತವಾಗ್ಲೂ ನಿಮಗೆ ಲೆಕ್ಕಾಚಾರ ಸಿಗೋದಿಲ್ಲ ಇವತ್ತಿನ ಸಂದರ್ಭದಲ್ಲಿ. ಆದ್ರಿಂದ ತಾವೆಲ್ಲರೂ ಇವತ್ತಿಂದನೇ ಶ್ರಮ ವಹಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ರೀತಿಯಾಗಿ ಹಿನ್ನೆಲೆ ಇರುವಂಥ ತಾಲೂಕಿನಲ್ಲಣ ನಮ್ಮ ಪಕ್ಷ ಸದೃಢವಾಗಿದೆ.